Hi friends, welcome back to Shriveda Education channel. ಇಂದು ನಾನು ವಿಜ್ಞಾನದಲ್ಲಿ ಕಂಡುಬರುವಂಥ ಸಂಭವನೀಯ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಮುಂಬರುವ T T, G P S T R, H S T R ಇನ್ನುಳಿದ ಎಕ್ಸಾಮ್ಗಳಲ್ಲೂ ಕೂಡ ಇವುಗಳ ಮೇಲೆ ಪ್ರಶ್ನೆಗಳನ್ನ ಕೇಳುವಂಥ ಸಾಧ್ಯತೆ ಇದೆ. ಈಗಾಗಲೇ ನಾನು ಈ ಹಿಂದೆ ನಡೆದಂಥ ಎಕ್ಸಾಮ್ಗಳಲ್ಲಿ ಕೇಳಿದಂಥ ಪ್ರಶ್ನೆಗಳನ್ನು ಕೂಡ ಏನು ಮಾಡಿದ್ದೀನಿ, ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಹೀಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದೆ ಕೊನೆ ತನಕ ನೋಡ್ರಿ. ಅದಕ್ಕಿಂತ ಮುಂಚೆ ಒಂದರಿಂದ ನಲವತ್ತೈದು ಪ್ರಶ್ನೆಗಳನ್ನು ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ ಹೋಗಿ ನೋಡ್ರಿ. ಇದು ಅದರ ಮುಂದುವರೆದ ಭಾಗ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಲವತ್ತಾರನೇ ಪ್ರಶ್ನೆ, ಶಬ್ದದ ವೇಗ ಗರಿಷ್ಠವಾಗಿರುವುದು? ಆಪ್ಷನ್ ಎ ದ್ರವ, ಆಪ್ಷನ್ ಬಿ ಅನಿಲ, ಆಪ್ಷನ್ ಸಿ ಘನ, ಆಪ್ಷನ್ ಡಿ ಪ್ಲಾಸ್ಮಾ. ಸಾಮಾನ್ಯವಾಗಿ ಶಬ್ದದ ವೇಗ ಎಲ್ಲಿ ಹೆಚ್ಚಾಗಿರ್ತದೆ ಅಂತ, ಎಲ್ಲಿ ಗರಿಷ್ಠ ಆಗಿರ್ತದೆ ಅಂತ ನೋಡಿದಾಗ ಆಪ್ಷನ್ ಸಿ ಘನ ಮಾಧ್ಯಮದಲ್ಲಿ. ಘನ ಮಾಧ್ಯಮದಲ್ಲಿ ಶಬ್ದದ ವೇಗ ಹೆಚ್ಚಾಗಿರ್ತದೆ. ಅದರ ನಂತರ ನೋಡ್ರಿ ಘನ, ಘನದಾದ ಕೂಡ ಅದರ ನಂತರ ದ್ರವ ಮಾಧ್ಯಮ, ದ್ರವ ಮಾಧ್ಯಮದ ಆದ ಕೂಡಲೇ ಅನಿಲ ಮಾಧ್ಯಮ, ನೆಕ್ಸ್ಟ್ ಪ್ಲಾಸ್ಮಾ. ಹೀಗೆ ಸಾಮಾನ್ಯವಾಗಿ ಜಾಸ್ತಿಯಲ್ಲಿ ಶಬ್ದದ ವೇಗ ಕಂಡು ಬರುವುದಂದ್ರ ಘನ ಮಾಧ್ಯಮ ಅಂತ ಹೇಳ್ಬೋದು. ಹೌದಾ? ನೋಡ್ರಿ ಮುಂದಿನ ಪ್ರಶ್ನೆ, ನಲವತ್ತೇಳನೇ ಪ್ರಶ್ನೆ, ಅಣೆಕಟ್ಟಿನಲ್ಲಿ ಸಂಗ್ರಹಿಸಿದ ನೀರು ಯಾವ ಶಕ್ತಿಗೆ ಉದಾಹರಣೆಯಾಗಿದೆ? ಆಪ್ಷನ್ ಎ ಚಲನಶಕ್ತಿ, ಆಪ್ಷನ್ ಬಿ ಪ್ರಚನ ಶಕ್ತಿ, ಆಪ್ಷನ್ ಸಿ ಉಷ್ಣ ಶಕ್ತಿ, ಆಪ್ಷನ್ ಡಿ ಬೆಳಕಿನ ಶಕ್ತಿ. ಹಾಗಾದ್ರೆ ಅಣೆಕಟ್ಟಿನಲ್ಲಿ ಸಂಗ್ರಹಿಸಿದಂತ ನೀರು ಯಾವ ಶಕ್ತಿ ಉದಾಹರಣೆ ಅಂತ ನೋಡೋದಾದ ಆಪ್ಷನ್ ಆಪ್ಷನ್ ಬಿ ಪ್ರಚನ ಶಕ್ತಿ. ಆಪ್ಷನ್ ಬಿ ಪ್ರಚನ ಶಕ್ತಿ ರೈಟ್ ಆನ್ಸರ್. ಹಾಗಾದ್ರೆ ಈ ಪ್ರಚನ ಶಕ್ತಿ ಅಂದ್ರೆ ಏನಂತ ನೋಡಿದಾಗ ಯಾವ ವಸ್ತು ತನ್ನ ಸ್ಥಾನದಿಂದ ಪಡೆದುಕೊಳ್ಳ ಪಡ್ಕೋತಿಲ್ಲ ಅಂತ ಶಕ್ತಿ ನಾವಂತೀವಿ ಸಾಮಾನ್ಯವಾಗಿ ಪ್ರಚನ ಶಕ್ತಿ ಅಂತೀವಿ. ಉದಾಹರಣೆ ನೋಡೋದಾದ್ರೆ ಅಣೆಕಟ್ಟಿನಲ್ಲಿ ಸಂಗ್ರಹಿಸಿದ ನೀರು ಆಗಿರ್ಬೋದು, ಅಥವಾ ಸ್ಪ್ರಿಂಗ್ ಸಾರಿ ಸ್ಪ್ರಿಂಗ್ ನಲ್ಲಿ ಸಂಗ್ರಹಿತ ಶಕ್ತಿನೂ ಆಗಿರ್ಬೋದು, ಅಥವಾ ಮತ್ತೆ ಯಾವ್ದು ಹೇಳ್ಬೋದು, ಎಳೆದ ನೋಡ್ರಿ ರಬ್ಬರ್ ಪಟ್ಟಿಯನ್ನ ಮತ್ತೆ ಎಳೆದಾಗ ಅಲ್ಲಿ ಕೂಡ ಏನಾಗ್ತೈತಿ ಅಂದ್ರೆ ತ ಎಳೆದಂತ ರಬ್ಬರ್ ಪಟ್ಟಿದಾಗ ಏನಾಗ್ತೈತಿ ಅಲ್ಲಿ ಪ್ರಚನ ಶಕ್ತಿ ಇರ್ತದೆ ಅಂತ ಹೇಳ್ಬೋದು. ಹಾಗಾದ್ರೆ ಈ ಚಲನ ಶಕ್ತಿ, ಚಲನ ಶಕ್ತಿ ಅಂದ್ರೆ ಏನಂದ್ರೆ ಯಾವ ವಸ್ತುಗಳು ತನ್ನ ಚಲನೆಯಿಂದ ಪಡ್ಕೊಳ್ಳುವಂತ ಶಕ್ತಿಯನ್ನ ಪಡ್ಕೊಳ್ತಲ್ಲ ಅಂತ ಶಕ್ತಿ ನಾವೇನಂತೀವಿ ಸಾಮಾನ್ಯವಾಗಿ ಚಲನ ಶಕ್ತಿ ಅಂತೀವಿ. ಉದಾಹರಣೆ ತೆಂಗಿನಕಾಯಿ ಬೀಳೋದು ನೋಡ್ರಿ, ಮೇಲಿಂದ ತೆಂಗಿನಕಾಯಿ ಬೀಳೋದು ಅಥವಾ ವೇಗವಾಗಿ ಏನ ಬಸ್ ಕಾರ್ಗಳೆಲ್ಲ ಚಲಿಸುವುದು, ಇವೆಲ್ಲ ಏನಾಗ್ತದೆ ಚಲನಶಕ್ತಿ ಉದಾಹರಣೆ ಅಂತ ಹೇಳ್ಬೋದು. ತೆಂಗಿನಕಾಯಿ ಬೀಳುವುದು, ಹೌದಾ? ನೆಕ್ಸ್ಟ್ ಉಷ್ಣ ಶಕ್ತಿ ಅಂದ್ರೆ ಯಾವ ವಸ್ತುಗಳು ಉಷ್ಣತೆಯಿಂದ ಪಡ್ಕೊಳ್ಳುವಂತ ಶಕ್ತಿ ನಾವೇನಂತೀವಿ ಸಾಮಾನ್ಯವಾಗಿ ಉಷ್ಣ ಶಕ್ತಿ ಅಂತೀವಿ. ಬೆಳಕಿನ ಶಕ್ತಿ ಯಾವ ವಸ್ತುಗಳು ಬೆಳಕಿನಿಂದ ಪಡೆಯುವಂತ ಶಕ್ತಿಯನ್ನ ನಾವೇಂತೀವಿ ಬೆಳಕಿನ ಶಕ್ತಿ ಅಂತೀವಿ. ಹಾಗಾದ್ರೆ ಅಣೆಕಟ್ಟಿನಲ್ಲಿ ಸಂಗ್ರಹಿಸಿದ ನೀರು ಯಾವ ಶಕ್ತಿ ಉದಾಹರಣೆ ಕೇಳಿದ ಆಪ್ಷನ್ ಬಿ ಪ್ರಚನ ಶಕ್ತಿ ಅಂತ ಹೇಳ್ಬೋದು. ನೆಕ್ಸ್ಟ್ ನಲವತ್ತೆಂಟನೇ ಪ್ರಶ್ನೆ, ಕೃತಕ ರೇಷ್ಮೆ ಎಂದರೆ ಕೃತಕ ರೇಷ್ಮೆ ಅಂದ್ರೆ ಯಾವ್ದಂದ್ರೆ ಏನಂತ ನೋಡೋದಾದ option A nylon, option B rayon, option C polyester, option D acrylic. ಹಾಗಾದ್ರೆ ಕೃತಕ ರೇಷ್ಮೆ ಅಂತ ಯಾವ್ದನ್ನ ಕರಿತೀವಿ ಅಂತ ನೋಡೋದಾದ್ರೆ ಆಪ್ಷನ್ ಬಿ ರೇಯಾನ್. ರೇಯಾನನ್ನ ನಾವೇನಂತೀವಿ ಕೃತಕ ರೇಷ್ಮೆ ಅಂತ ಕರಿತೀವಿ. ಹಾಗಾದ್ರೆ ಈ ರೇಯಾನ ನಾವು ಎಲ್ಲೆಲ್ಲಿ ಬಳಕೆ ಮಾಡ್ತೀವಿ ಅಂತ ನೋಡೋದಾದ್ರ ಕಾರ್ಪೆಟ್ ನೋಡ್ರಿ, ಕಾರ್ಪೆಟ್ ತಯಾರಿಕೆಯಲ್ಲಿ ಬಳಕೆ ಮಾಡ್ತೀವಿ. ಮತ್ತ ಬೆಡ್ಶೀಟ್ ಬೆಡ್ಶೀಟ್ ತಯಾರಿಕೆಯಲ್ಲಿ ಕೂಡ ನಾವು ಏನಂತೀವಿ ರೇಯಾನನ್ನ ಬಳಕೆ ಮಾಡ್ತೀವಿ. ಹಾಗಾದ್ರೆ ಈ ನೈಲಾನ್ ನೈಲಾನ್ ನಾವ್ ಎಲ್ಲಿ ಬಳಕೆ ಮಾಡ್ತೀವಿ ಅಂತ ನೋಡೋದಾದ್ರ ಪ್ಯಾರಾಚೂಟ್ ಹಗ್ಗ ನೋಡ್ರಿ, ಪ್ಯಾರಾಚೂಟ್ ಹತ್ತ ಬಳಸ್ತಾರಲ್ಲ ಅಂತ ಹಗ್ಗದಾಗ. ನೆಕ್ಸ್ಟ್ ಹಲ್ಲುಜ್ಜುವ ಬ್ರಷ್ದಾಗ ನೋಡ್ರಿ, ಹಲ್ಲುಜ್ಜುವ ಬ್ರಷ್ದಾಗ ಕೂಡ ನಾವ್ ಏನಂತೀವಿ ನೈಲಾನ್.
ಅನ್ನ ಬಳಕೆ ಮಾಡ್ತೀವಿ. ಉಜ್ಜುವ ಸಾರಿ ಬ್ರಷ್. ಹ್ಮ್ ನೆಕ್ಸ್ಟ್ ಈ ಪಾಲಿಯೆಸ್ಟರ್ ನಾವು ಎಲ್ಲಿ ಬಳಕೆ ಮಾಡ್ತೀವಿ ಅಂದ್ರೆ ಪಾಲಿಯೆಸ್ಟರ್ದಾಗ ಎಸ್ಟರ್ ಅನ್ನು ಪಾಲಿಯೆಸ್ಟರ್ದಾಗ ಟೆರಿಲಿನ್ ಅನ್ನೋದೊಂದು ಪ್ರಮುಖ ಪಾಲಿಯೆಸ್ಟರ್ ಅಂತ ಹೇಳ್ಬೋದು. ಯಾವ್ದಂದ್ರ ಟೆರಿಲಿನ್, ಟೆರಿಲಿನ್ ಹೌದಾ? ಇದನ್ನ ಕೇಳ್ಬೋದು ನೋಡ್ರಿ. ನೆಕ್ಸ್ಟ್ ಈ ಪಾಲಿಯೆಸ್ಟರ್ ನಾವ್ ಏನ್ ಮಾಡ್ತೀವಿ ಮತ್ತೆ ಎರಡು ಇದು ಮಾಡ್ತೀವಿ, ವಿಭಾಗ ಮಾಡ್ತೀವಿ ಪಾಲಿಯೆಸ್ಟರ್ದಾಗ. ಅದ್ರಾಗ ಪಾಲಿಕಾಟ್ ಮತ್ತ ಪಾಲಿಕಾಟ್ ಮತ್ತ ಪಾಲಿ ಊಲ್ ಅಂತ ಮಾಡ್ತೀವಿ, ಹೌದಾ? ಈ ಪಾಲಿಕಾಟ್ದಾಗ ಯಾವ್ಯಾವ್ದ್ರ ಮಿಶ್ರಣ ಇರ್ತೈತಿ ಅಂತ ನೋಡೋದಾದ್ರ ಮಿಶ್ರಣ ಪಾಲಿ ಎಸ್ಟರ್ ಮತ್ತ ಹತ್ತಿ ಮಿಶ್ರಣ ಸೇರಿ ಏನಾಕೈತಿ ಅಂದ್ರ ಪಾಲಿಕಾಟ್ ತಯಾರಾಗ್ತೈತಿ. ಪಾಲಿವೂಲ್ ಅಂದ್ರ ಪಾಲಿ ಎಸ್ಟರ್ ಮತ್ತ ಉಣ್ಣೆ ನೋಡ್ರಿ, ಉಣ್ಣೆ ಕುರಿ ಉಣ್ಣೆ ಇದು ಸೇರಿ ಏನಾಗ್ತೈತಿ ಪಾಲಿವೂಲ್ ತಯಾರ ಆಗ್ತೈತಿ, ಹೌದಾ? ಹಾಗಾದ್ರೆ ಈ ಅಕ್ರಿಲಿಕ್ ಅನ್ನ ನಾವು ಎಲ್ಲಿ ಬಳಕೆ ಮಾಡ್ತೀವಿ ಅಂತ ನೋಡೋದಾದ್ರ ಸ್ವೆಟರ್ ನೋಡ್ರಿ, ಸ್ವೆಟರ್ ಮತ್ತ ಶಾಲ್ ತಯಾರಿಕೆಯಲ್ಲಿ ನಾವೇನ್ ಮಾಡ್ತೀವಿ ಅಕ್ರಿಲಿಕ್ ಅನ್ನ ನಾವೇನ್ ಮಾಡ್ತೀವಿ ಬಳಕೆ ಮಾಡ್ತೀವಿ. ಹಾಗಾದ್ರೆ ಕೃತಕ ರೇಷ್ಮೆ ರೇಷ್ಮೆ ಅಂತ ಯಾವ್ದನ್ನ ಕರಿತಾರೆ ಅಂದ್ರೆ ಆಪ್ಷನ್ ಬಿ ರೇಯಾನ್. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದೀನಿ. ಮುಂದಿನ ಪ್ರಶ್ನೆ ನಲವತ್ತೊಂಬತ್ತನೇ ಪ್ರಶ್ನೆ, ಮೂಲ ಮತ್ತು ಪ್ರತಿ ಪ್ರತಿಫಲಿತ ಧ್ವನಿಗಳ ನಡುವೆ ಇರುವ ಈ ಅಂಶದಿಂದ ಪ್ರತಿಧ್ವನಿ ಉಂಟಾಗುತ್ತದೆ. ಇದು ಎರಡ್ ಸಾವಿರದ ಹದಿನೇಳರಲ್ಲಿ ಕೇಳಿದ ನೋಡ್ರಿ ಪ್ರಶ್ನೆ. ಅಂದ್ರ ಸಾಮಾನ್ಯವಾಗಿ ನೋಡ್ರಿ, ಮೂಲ ಮತ್ತ ಪ್ರತಿಫಲಿತ ಧ್ವನಿಗಳ ನಡುವೆ ಎಷ್ಟ ಇರುವ ಅಂಶ ಪ್ರತಿಧ್ವನಿ ಉಂಟಾಗಕ ಎಷ್ಟು ಡಿಸ್ಟೆನ್ಸ್ ಇರ್ಬೇಕಂತ ಕೇಳಿದಾರ. ಹಾಗಾದ್ರೆ ಆಪ್ಷನ್ ಎ ಕಾಲಾಂತರ ಜೀರೋ ಟೂ ಸೆಕೆಂಡ್ ಇದ್ದಾಗ, ಆ, ಅಂತರ ಕನಿಷ್ಠ ಹದಿನೇಳು ಮೀಟರ್ ಇದ್ದಾಗ, ಒರಟಾದ ಎತ್ತರದ ಮೇಲ್ಮೈ ಇದ್ದಾಗ, ಶಬ್ದದ ವೇಗ ಮುನ್ನೂರ ನಲವತ್ತು ಮೀಟರ್ ಪರ್ ಸೆಕೆಂಡ್ಗಿಂತ ಹೆಚ್ಚಾಗಿದ್ದಾಗ. ಹಾಗಾದ್ರೆ ಇಲ್ಲಿ ನೋಡ್ರಿ, ಇಲ್ಲೊಬ್ಬ ವ್ಯಕ್ತಿ ಇದಾನ ಅಂತ ಇಟ್ಕೊಳ್ಳೋಣ. ಈ ವ್ಯಕ್ತಿ ಮತ್ತ ಇಲ್ಲೊಂದ್ ಏನೊಂದ ಗೋಡೆ ಐತಿ ಅಂತ ಹಿಂಗೇನೋ ಇಟ್ಕೊಳ್ಳೋಣ, ಹೌದಾ? ಈ ವ್ಯಕ್ತಿ ಮತ್ತು ಗೋಡೆ ನಡುವ ಸಾಮಾನ್ಯವಾಗಿ ನಮ್ಗೆ ಈ ವ್ಯಕ್ತಿ ಇಲ್ಲಿ ಏನ್ ಮಾಡ್ತಾನ ಕೂಗ್ತಾನ ಅಂತ ಇಟ್ಕೋರಿ. ಕೂಗಿದಂದ್ರ ಇಲ್ಲಿಂದ ಇಲ್ಲಿ ಹೋಗಿ ಅದ್ ಮತ್ತೆ ಉಲ್ಟಾ ಪ್ರತಿಫಲ ಕೇಳಾಕಂದ್ರ ಎಷ್ಟ್ ಡಿಸ್ಟೆನ್ಸ್ ಇರ್ಬೇಕಂದ್ರ ಇಲ್ಲಿಂದ ಇಲ್ಲಿ ಒಂದು ಒಂದ್ ಶಬ್ದ ನಮಗ ಆ ಹೋಗಾಕ ಸಾಮಾನ್ಯವಾಗಿ ಶಬ್ದ ನಮಗ್ ಪ್ರಸಾರ ಆಗಕ್ಕೆ ಏನ್ ಬೇಕ್ರಿ ಗಾಳಿ ಅಂದ್ರ ಮಾಧ್ಯಮದ ಅವಶ್ಯಕತೆ ಇದೆ. ಇಲ್ಲಿ ನಮಗ್ ಗಾಳಿ ಇದ್ರ ಮಾತ್ರ ಶಬ್ದ ಕೇಳ್ತೈತಿ. ಅಂದ್ರೆ ನಾವು ಈಗ ಒಂದ್ ಕಡೆ ನಿಂತು ಕೂಗ್ತಿರೋದು ಅಂದ್ರ ನಮ್ಗೆ ಇನ್ನೊಂದ್ ಕಡೆ ಕೇಳ್ಬೇಕಂದ್ರ ನಮ್ಗೇನ ಇನ್ನೊಬ್ರು ನಾವ್ ಯಾರೋ ಒಬ್ರನ್ನ ಕರ್ಯಾತೇವಂದ್ರ ಅಲ್ಲಿ ನಮ್ಗೇನ ನಮ್ಮಿಬ್ಬರ ನೋಡಿ ಏನೈತಿ ಗಾಳಿ ಐತಿ. ಆ ಗಾಳಿ ಇದ್ದಾಗ ಮಾತ್ರ ನಾವು ಕರ್ದದ್ದು ಇನ್ನೊಬ್ರಿಗೆ ಕೇಳಿಸ್ತೈತಿ. ಹಾಗ ಇಲ್ಲಿಂದ ಈ ಇದಕ್ಕ ಏನಾಗ್ತೈತಿ ಶಬ್ದ ನಮ್ಗ ಏನಾಗ್ತೈತಿ ಪ್ರತಿಫಲಿತ ಆಗ್ಬೇಕ. ಇಲ್ಲಿಂದ ಶಬ್ದ ಧ್ವನಿನ ಕೇಳ್ಬೇಕಂದ್ರ ನಮ್ಗೆ ಸಾಮಾನ್ಯವಾಗಿ ಎಷ್ಟು ಡಿಸ್ಟೆನ್ಸ್ ಇರ್ಬೇಕಂತ ಕೇಳಿದಾರ. ಹಾಗಂದ್ರೆ ಎಷ್ಟು ಡಿಸ್ಟೆನ್ಸ್ ಇರ್ಬೇಕಂತ ನೋಡಿದ್ರ ಆಪ್ಷನ್ ಬಿ ಕನಿಷ್ಠ ಹದಿನೇಳು ಮೀಟರ್ ಇರ್ಬೇಕಂತ ನೋಡ್ರಿ. ಕನಿಷ್ಠ ಹದಿನೇಳು ಮೀಟರ್ ಡಿಸ್ಟೆನ್ಸ್ ಇದ್ದಾಗ ಮಾತ್ರ ಏನಾಕೈತಿ ನಮ್ಗ ಶಬ್ದ ಪ್ರತಿಧ್ವನಿ ಆಗಕ್ಕ ಸಾಧ್ಯ ಆಕೈತಿ. Option B is a right answer. ಮುಂದಿನ ಪ್ರಶ್ನೆ ಐವತ್ತನೇ ಪ್ರಶ್ನೆ, ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಸಸ್ಯಗಳು. ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಸಸ್ಯವನ್ನು ನಾವು ಏನಂತ ಕರಿತೀವಿ ಅಂತ ನೋಡಿದ್ರ ನೋಡ್ರಿ, ಆಪ್ಷನ್ ಎ ಸ್ವಪೋಷಕಗಳು, ಆಪ್ಷನ್ ಬಿ ಕೀಟಾಹಾರಿ ಸಸ್ಯಗಳು, ಆಪ್ಷನ್ ಸಿ ಪರಪೋಷಕಗಳು, ಆಪ್ಷನ್ ಡಿ ಕೊಳೆತಿನಿಗಳು. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವ್ದಂತ ನೋಡೋದಾದ್ರ ಆಪ್ಷನ್ ಎ ಆಪ್ಷನ್ ಎ ಸ್ವಪೋಷಕಗಳು. ತಮ್ಮ ಆಹಾರವನ್ನ ಯಾವ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಸಸ್ಯವನ್ನು ನಾವು ಸಾಮಾನ್ಯ ಏನಂತೀವಿ? ಸ್ವಪೋಷಕಗಳು ಅಂತೀವಿ. ಹಾಗಾದ್ರೆ ಕೀಟಾರಿ ಸಸ್ಯಗಳೇನು? ಇವು ಕೂಡ ಪರಾವಲಂಬಿ ಸಸ್ಯ ಅಂತ ಹೇಳ್ಬೋದು. ತಮ್ಮ ಆಹಾರಕ್ಕಾಗಿ ಬೇರೆ ಸಸ್ಯಗಳನ್ನ ಏನ್ ಮಾಡ್ತೀವಿ? ತಮ್ಮ ಆಹಾರಕ್ಕಾಗಿ ಬೇರೆ ಸಸ್ಯಗಳನ್ನ ಅವಲಂಬನೆ ಆಗಿದಾವ. ನೆಕ್ಸ್ಟ್ ಉದಾಹರಣೆ ನೋಡೋದಾದ್ರೆ ಇಲ್ಲಿ ಹೂಜಿ ಗಿಡ ನೋಡ್ರಿ, ಹೌದಾ? ಹೂಜಿ ಗಿಡ. ನೆಕ್ಸ್ಟ್ ಪರಪೋ ಸಾರಿ ಪರಪೋಷಕಗಳಂದ್ರೆ ತಮ್ಮ ಆಹಾರಕ್ಕಾಗಿ ಇನ್ನೊಂದು ಸಸ್ಯನ ಅವಲಂಬನೆ ಆಗೋದನ್ನ ಪರಪೋಷಕಗಳು ಅಂತೀವಿ. ಸಾಮಾನ್ಯವಾಗಿ ಪರಪೋಷಕಗಳು ಯಾವಂದಾಗ್ಬೋದು. ನೆಕ್ಸ್ಟ್ ಕೊಳೆತಿನಿ ಅಂದ್ರೇನು? ಸತ್ತ ಅಥವಾ ಕೊಳೆಯುತ್ತಿರುವಂತ ಜೀವಿಗಳಿಂದ ಏನ್ ತಮ್ಮ ಪೋಷಕಗಳನ್ನ ಅಥವಾ ತಮ್ಮ ಆಹಾರವನ್ನು ತಯಾರ್ ಸೇವನೆ ಮಾಡ್ತಾವ ಅಂತ ನಾವೇನಂತೀವಿ? ಕೊಳೆತಿನಿಗಳು ಅಂತೀವಿ, ಹೌದಾ? ಹಾಗಾದ್ರೆ ತಮ್ಮ ಆಹಾರವನ್ನು ತಾವ ತಯಾರಿಸ್ಕೊಳ್ಳುವಂತ ಸಸ್ಯಗಳನ್ನ ನಾವೇನಂತೀವಿ? ಸ್ವಪೋಷಕಗಳು ಅಂತೀವಿ. ಇದೆಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದೀನಿ. ಮುಂದಿನ ಪ್ರಶ್ನೆ ಐವತ್ತೊಂದನೇ ಪ್ರಶ್ನೆ, ಸಂಪೀಡಿತ ನೈಸರ್ಗಿಕ ಅನಿಲದ ಪ್ರಮುಖ ಘಟಕ ಯಾವುದು? ಸಾರಿ ಸಂಪೀಡಿತ ನೈಸರ್ಗಿಕ ಅನಿಲದ ಪ್ರ ಪ್ರಮುಖ ಘಟಕ ಯಾವುದು? ಇದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳ್ದ ನೋಡ್ರಿ. Option A butane, option B heptane, option C methane, option D decane. ಹಾಗಾದ್ರೆ ಸಂಪೀಡಿತ ನೈಸರ್ಗಿಕ ಅನಿಲ ಅಂದ್ರೆ C N G, compressed natural gas ಅಂತ ಹೇಳ್ತೀವಿ, ಹೌದಾ? ಇದರದ ಪ್ರಮುಖ ಘಟಕ ಯಾವ್ದು ಅಂತ ನೋಡಿದ್ರ ಆಪ್ಷನ್ ಸಿ ಮೀಥೇನ್. ಮೀಥೇನ್ ಅನ್ನೋದ ಯಾವ್ದ್ರದ್ರಿ? ಯಾವ್ದ ಸಿ ಎನ್ ಜಿಯ ಪ್ರಮುಖ ಘಟಕ ಅಂತ ಹೇಳ್ಬೋದು, ಹೌದಾ? ಹಾಗಾದ್ರ ಬ್ಯೂಟೇನ್ ಅನ್ನೋದ ಎದ್ರ ಪ್ರಮುಖ ಘಟಕ ಅಂತ ನೋಡಿದ್ರ L P G, liquefied petroleum gas. ಈ ತರದ ಎಲ್ ಪಿ ಜಿಯ ಪ್ರಮುಖ ಘಟಕ ಕೇಳಿದ ಬ್ಯೂಟೇನ್. ಮುಂದ್ ಬರುವ ಎಕ್ಸಾಮ್ ಅಲ್ಲಿ ಕೇಳ್ಬೋದು ನೋಡಿ, ಇಂಪಾರ್ಟೆಂಟ್ ಐತಿ. ಹಾಗಾದ್ರೆ ಸಿ ಎನ್ ಜಿ ಯಾವ್ದು? Methane, C N G. Next ಇದು ಅರ್ಥ ಆಯ್ತು ಅನ್ಕೊಂಡ್ರೆ ಮುಂದಿನ ಪ್ರಶ್ನೆ ಐವತ್ತೆರಡನೇ ಪ್ರಶ್ನೆ, ಸಸ್ಯದ ಬೆಳವಣಿಗೆಯ ಹಾರ್ಮೋನ್ ಅಂತ ಯಾವ್ದನ್ನು ಕರೀತಾರ ಅಂತ ಕೇಳಿದಾರ, ಹೌದಾ? Option A gibberellin, option B cytokinin, option C auxin, option D abscisic ಆಮ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ಐವತ್ತೆರಡನೇ ಪ್ರಶ್ನೆಯ ಸರಿಯಾದ ಉತ್ತರ ಸಸ್ಯದ ಬೆಳವಣಿಗೆ ಹಾರ್ಮೋನ್ ಅಂತ ಯಾವ್ದನ್ನಂತ ಕರೀತಾರ ಅಂತ ನೋಡೋದಾದ್ರೆ auxin. Option C auxin is a right answer, ಹೌದಾ? ಹಾಗಾದ್ರೆ ಜಿಬ್ಬರ್ಲಿನ, ಸೈಟೋಕೈನಿನ ಮತ್ತು ಅಬ್ಸಿಸಿಕ್ ಆಸಿಡ್ ಏನೇನ್ ಮಾಡ್ತಾವ ಅಂತ ನೋಡೋದಾದ್ರೆ ಇವು ಸಸ್ಯದ ಸಸ್ಯದಲ್ಲಿ ಪ್ರಮುಖವಾದ ಹಾರ್ಮೋನ್ಗಳು. ಇವು ಸಸ್ಯಕ್ಕೆ ಸಹಾಯ ಆಗುವಂತ ಹಾರ್ಮೋನ್ ಅಂತ ಹೇಳ್ಬೋದು. ಹಾಗಾದ್ರೆ ಜಿಬ್ಬರ್ಲಿನ್ ಏನ್ ಮಾಡ್ತೈತೆ ಅಂತ ನೋಡೋದಾದ್ರ ತುದಿ ಮತ್ತು ಕಾಂಡಗಳ ಬೆಳವಣಿಗೆ ಸಹಾಯ ಮಾಡ್ತೈತಿ. ತುದಿ ಮತ್ತ ಕಾಂಡಗಳ ಬೆಳವಣಿಗೆ ಏನ್ ಮಾಡ್ತೈತಿ? ಕಾಂಡಗಳ ಬೆಳವಣಿಗೆ ಸಹಾಯ ಆಗುವ ಹಾರ್ಮೋನ್ ಯಾವ್ದಂತ ನೆಕ್ಸ್ಟ್ ಮುಂದಿನ ಎಕ್ಸಾಮ್ ಅಲ್ಲಿ ಕೇಳ್ಬೋದು. ಯಾವ್ದ? ಜಿಬ್ಬರ್ಲಿನ್. ನೆಕ್ಸ್ಟ್ ಸೈಟೋಕೈನಿನ್ ಏನ್ ಮಾಡ್ತೈತಿ ಅಂತ ನೋಡಿದ್ರೆ ಸಸ್ಯದಲ್ಲಿ ಏನ್ ಮಾಡ್ತೈತಿ ಅಂದ್ರೆ ಕೋಶ ವಿಭಜನೆಯನ್ನು ಮಾಡ್ತೈತಿ. ಕೋಶ ವಿಭಜನೆ ಮಾಡುವ ಹಾರ್ಮೋನ್ ಯಾವ್ದಂತ ಮುಂಬರುವ ಎಕ್ಸಾಮ್ ಅಲ್ಲಿ ಕೇಳ್ಬೋದು, ಇಂಪಾರ್ಟೆಂಟ್ ಐತಿ ನೋಡ್ರಿ. ಸೈಟೋಕೈನಿನ್ ಮತ್ತೆ ಕೋಶ ವಿಭಜನೆ ಮಾಡ್ತೈತಿ. ಅಬ್ಸಿಸಿಕ್ ಆಸಿಡ್ ಏನ್ ಮಾಡ್ತೈತಿ ಅಂತ ನೋಡೋದಾದ್ರ ಸಸ್ಯದ ಬೆಳವಣಿಗೆ ನಿಲ್ಲಿಸುವ ಹಾರ್ಮೋನ್ ಇದು. ಸಸ್ಯದ ಬೆಳವಣಿಗೆ ಸಸ್ಯದ ಬೆಳವಣಿಗೆ ನಿಲ್ಲಿಸುವ ಹಾರ್ಮೋನ್ ಯಾವ್ದಂತ ಕೂಡ ಕೇಳ್ಬೋದು. ನಿಲ್ಲಿಸುವ ಹಾರ್ಮೋನ್ ಯಾವ್ದ? Abscisic acid.
ಬೆಳೆಸುವ ಹಾರ್ಮೋನ್. ಹಾಗಾದ್ರ ಸಸ್ಯದ ಬೆಳವಣಿಗೆ ಸಹಾಯಕ ಹಾರ್ಮೋನ್ ಯಾವ್ದಂತ ನೋಡೋದಾದ್ರ auxin. Option C is the right answer. ಮುಂದಿನ ಪ್ರಶ್ನೆ ಐವತ್ಮೂರನೇ ಪ್ರಶ್ನೆ, ಅಯೋ ಅಡುಗೆ ಪಾತ್ರೆಗಳ ಹಿಡಿಕೆ ತಯಾರಿಕೆಗೆ ಹೆಚ್ಚು ಸೂಕ್ತವಾದ ವಸ್ತು ಯಾವ್ದಂತ ಕೇಳಿದಾರೆ. ಇದು ಎರಡ್ ಸಾವಿರದ ಇಪ್ಪತ್ತೊಂದರ ಟಿ ಇ ಟಿಯಲ್ಲಿ ಕೇಳಿದಾರೆ ನೋಡ್ರಿ. ಹಾಗಾದ್ರ option A polythene, option C P V C, option C option B P V C, option C melamine, option D by Bakelite. ಹಾಗಾದ್ರೆ ಅಡುಗೆ ಪಾತ್ರೆಗಳ ಹಿಡಿಕೆ ತಯಾರಿಕೆ ಅಂದ್ರೆ ನೋಡ್ರಿ, ಸಾಮಾನ್ಯ ಕುಕ್ಕರ್ ಮತ್ತು ದೋಸಾ ಮನೆ ಅವಕ್ಕೆಲ್ಲ ಏನ್ ಮಾಡ್ತಾರೆ, ಸಾಮಾನ್ಯವಾಗಿ ಬ್ಲ್ಯಾಕ್ ಕಲರ್ ಒಂದು ಇದ್ರ ಹಿಡಿಕೆ ಕೊಟ್ಟಿರ್ತಾರೆ ನೋಡ್ರಿ. ಅಲ್ಲಿ ಯಾವ್ದು ಇದನ್ನ ಬಳಕೆ ಮಾಡಿರ್ತಾರೆ ಅಂತ ನೋಡಿದ್ರ ಆಪ್ಷನ್ ಬಿ ಬೆಕಲೈಟ್ ಅಂತ ಹೇಳ್ಬೋದು. ಹೌದಾ? ನೋಡ್ರಿ, ಇಲ್ಲಿ ಪಾಲಿಥೀನ ಪಿ ವಿ ಸಿ ಇವೆರಡು ಏನಂದ್ರ ಇವ್ಯಾವ ಪ್ಲಾಸ್ಟಿಕ್ದಾಗ ಎರಡು ಇದಾವ, ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ ಮತ್ತು ಥರ್ಮೋ ಪ್ಲಾಸ್ಟಿಕ್ ಅಂತ ಅದಾವ. ಹಾಗಾದ್ರ ಥರ್ಮ ಪಾಲಿಥೀನ ಮತ್ತು ಪಿ ವಿ ಸಿ ಅನ್ನೋದು ಥರ್ಮೋ ಪ್ಲಾಸ್ಟಿಕ್ ಇವು. ಹೌದಾ? ಥರ್ಮೋ ಪ್ಲಾಸ್ಟಿಕ್ ಉದಾಹರಣೆ ಅಂತ ಹೇಳ್ಬೋದು. ಹಾಗಾದ್ರೆ ಥರ್ಮೋ ಪ್ಲಾಸ್ಟಿಕ್ ಅಂದ್ರೆ ಏನಂತ ನೋಡೋದಾದ್ರ, ಯಾವ್ದೋ ವಸ್ತುವನ್ನ ಏನ್ ಮಾಡ್ತಾವ, ಒಂದ್ಸಲ ಕಾಯಿಸಿದಂದ್ರ ಅವೇನು ಕಾಯಿಸಿದಾಗ ಮೆದುವಾಗಿ ಆಕಾರವನ್ನ ಪಡ್ಕೊ ಆಕಾರವನ್ನ ಏನ್ ಮಾಡ್ತಾವ, ಕಳ್ಕೊತಾವ. ಅಂತ ಪ್ಲಾಸ್ಟಿಕ್ ಏನಂತೀವಿ ಸಾಮಾನ್ಯವಾಗಿ ಥರ್ಮೋ ಪ್ಲಾಸ್ಟಿಕ್ ಅಂತೀವಿ. ಉದಾಹರಣೆ ಪಾಲಿಥೀನ, ಪಿ ವಿ ಸಿ ಇವೆಲ್ಲ ಆಗ್ಬೋದು. ಹಾಗಾದ್ರ ಈ ಮೆಲಮೈನ ಬ ಮೆಲಮೈನ ಮತ್ತು ಬೆಕಲೈಟ್ ಅನ್ನೋದ ಥರ್ಮೋಸೆಟ್ಟಿಂಗ್ ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ ಉದಾಹರಣೆ ಅಂತ ಹೇಳ್ಬೋದು. ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್. ಹಾಗಾದ್ರೆ ಈ ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ ಅಂದ್ರ ಏನಂತ ನೋಡೋದಾದ್ರ, ಯಾವ್ದೊಂದು ವಸ್ತುನ ಏನ್ ಮಾಡ್ತಾವ, ಒಂದ್ಸಲ ಕಾಯಿಸಿದಂದ್ರ ಏನಾಕೈತಿ ಅಂದ್ರ ಅವೇನಕ ಮೆತ್ತಗಾಗಿ ಏನಾಗುತ್ತೆ, ಒಂದು ನಿರ್ದಿಷ್ಟ ಆಕಾರ ಪಡ್ಕೊಂತಾವ. ಪಡ್ಕೊಂಡಾದ್ಮೇಲೆ ಗಟ್ಟಿಯಾಗಿ ಬಿಡ್ತಾವ. ಅವ್ ನಾವು ಮತ್ತೆ ರಿಟರ್ನ್ ಕಾಯಿಸಿದಂದ್ರ ಏನಾಕ ಮೊದಲಿನ ಸ್ಥಿತಿಗೆ ಬರಂಗಿಲ್ಲ. ಅಂತ ಪ್ಲಾಸ್ಟಿಕ್ ಅಂತೀವಿ ಥರ್ಮೋಸೆಟ್ಟಿಂಗ್ ಪ್ಲಾಸ್ಟಿಕ್ ಅಂತೀವಿ. ಹಾಗಾದ್ರೆ ಅದಕ್ಕೆ ಉದಾಹರಣೆ ನೋಡಿದ್ರ ಮೆಲಮೈನ್ ಮತ್ತು ಬೆಕಲೈಟ್ ಅಂತ ಹೇಳ್ಬೋದು. ಹಾಗಾದ್ರೆ ಪಾಲಿಥೀನ್ ಅಂದ್ರೆ ಇದು ಪ್ಲಾಸ್ಟಿಕ್ದಾಗ ನಮಗ ಬಳಕೆ ಮಾಡ್ತೀವಿ ನಾವು ಸಾಮಾನ್ಯವಾಗಿ. ಹೌದಾ? ಪ್ಲಾಸ್ಟಿಕ್ ಇದು ಮಾಡ್ತೀವಿ. ಪಿ ವಿ ಸಿ ಪೈಪ್ ನೋಡ್ರಿ, ಪಿ ವಿ ಸಿ ಪೈಪ್ ಗೊತ್ತಿರ್ತಾವಲ್ಲ ಆಲ್ಮೋಸ್ಟ್ ಎಲ್ಲರಿಗೂ. ಮೆಲಮೈನ್, ಈ ಮೆಲಮೈನ್ ನಾವ್ ಎಲ್ಲಿ ಹೆಚ್ಚಾಗಿ ಬಳಕೆ ಮಾಡ್ತೀವಿ ಅಂತ ನೋಡೋದಾದ್ರ, ಅಗ್ನಿಶಾಮಕ ದಳದವ್ರ ಬಟ್ಟೆ ನೋಡ್ರಿ, ಅವ್ರು ಸಾಮಾನ್ಯವಾಗಿ ಬೆಂಕಿದಾಗ ಅದು ಹೋದವ್ರಿಗೇನು ಬಟ್ಟೆ ಏನಾಗಲ್ಲ, ಸುಡಂಗಿಲ್ಲ, ಅವ್ರಿಗೂ ಸುಡಂಗಿಲ್ಲ, ಬಟ್ಟೆನೂ ಸುಡಂಗಿಲ್ಲ. ಅಲ್ಲಿ ಏನ್ ಬಳಕೆ ಮಾಡ್ತಂದ್ರ ಮೆಲಮೈನ್ ಅಗ್ನಿಶಾಮಕ ಅಗ್ನಿಶಾಮಕ ಬಟ್ಟೆ ನೋಡ್ರಿ, ಅಗ್ನಿಶಾಮಕ ಬಟ್ಟೆದಾಗ ಮೆಲಮೈನ್ ಅನ್ನ ಬಳಕೆ ಮಾಡಿರ್ತಾರೆ. ಬೆಕ್ಲೈಟ್ ಅದ ನೋಡ್ರಿ, ಕುಕ್ಕರ್ ಕುಕ್ಕರ್ ಮತ್ತ ದೋಸಾ ಹಂಚ್ ನೋಡ್ರಿ, ದೋಸಾ ಹಂಚದಾಗ ಎಲ್ಲೆಲ್ಲ ಏನ್ ಮಾಡ್ತಾರ, ಬೆಕ್ಲೈಟ್ ಅನ್ನ ಬಳಕೆ ಮಾಡಿರ್ತಾರ. ಸಾರಿ, ಹಂಚು ಹಂಚಲ್ಲ, ಇಲ್ಲೆಲ್ಲ ಮಾಡ್ತಾರೆ ಬೆಕ್ಲೈಟ್ ಅನ್ನ ಬಳಕೆ ಮಾಡಿರ್ತಾರೆ. ಹಾಗಾದ್ರೆ ಐವತ್ಮೂರನೇ ಪ್ರಶ್ನೆ ಸರಿಯಾದ ಉತ್ತರ ಅಡಿಗೆ ಪಾತ್ರೆ ಕಿಟಕಿ ತಯಾರಿಕೆಗೆ ಹೆಚ್ಚು ಸೂಕ್ತವಾದ ವಸ್ತು ಅಂದ್ರ Bakelite. Option D is the right answer. ಹೌದಾ? ಮುಂದಿನ ಪ್ರಶ್ನೆ ಐವತ್ನಾಲ್ಕನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸಂಕೀರ್ಣ ಶಾಶ್ವತ ಅಂಗಾಂಶ? ಹೌದಾ? Option A xylem, option B ಕೊರಂಗ್ collenchyma, option B parenchyma, option D sclerenchyma. ಹಾಗಾದ್ರೆ ಯಾ ಇಲ್ಲಿ ನೋಡಿ, ಶಾಶ್ವತ ಅಂಗಾಂಶದಾಗ ಸರಳ ಶಾಶ್ವತ ಅಂಗಾಂಶ ಮತ್ತು ಸಂಕೀರ್ಣ ಶಾಶ್ವತ ಅಂಗಾಂಶ ಅಂತ ಬರ್ತಾವ. ಹಾಗಾದ್ರೆ ಈ ಸರಳ ಶಾಶ್ವತ ಅಂಗಾಂಶ, ಸಂಕೀರ್ಣ ಶಾಶ್ವತ ಅಂಗಾಂಶಗಳು ಯಾವ್ಯಾವ ಅಂತ ನೋಡಿದ್ರ ಇಲ್ಲಿ ನೋಡ್ರಿ, ಈಗ ಸರಿಯಾದ ಉತ್ತರ ಸಂಕೀರ್ಣ ಶಾಶ್ವತ ಅಂಗಾಂಶ ಕೇಳಿದಾರ. ಆಪ್ಷನ್ ಎ ಕ್ಸೈಲಮ್ ಅನ್ನೋದ ಸಂಕೀರ್ಣ ಶಾಶ್ವತ ಅಂಗಾಂಶ. ಕ್ಸೈಲಮ್ ಮತ್ತು ಫ್ಲೋಯಮ ಸಂಕೀರ್ಣ ಶಾಶ್ವತ ಅಂಗಾಂಶಕ್ಕೆ ಉದಾಹರಣೆ. ನೆಕ್ಸ್ಟ್ ಕೊರಂಕೈ ಕೊಲಂಕೈಮ, ಪೆರಂಕೈಮ, ಸ್ಕಿರಂಕೈಮ ಇವ ಸರಳ ಶಾಶ್ವತ ಅಂಗಾಂಶಕ್ಕೆ ಉದಾಹರಣೆ. ಸರಳ ಶಾಶ್ವತ ಸರಳ ಶಾಶ್ವತ ಅಂಗಾಂಶ ಇದು ಸಂಕೀರ್ಣ ಶಾಶ್ವತ ಅಂಗಾಂಶ. ಹೌದಾ? ಸಂಕೀರ್ಣ ಶಾಶ್ವತ ಅಂಗಾಂಶ, ಸಂಕೀರ್ಣ ಶಾಶ್ವತ ಅಂಗಾಂಶ. ಈಗ ಝೈಲಮ್ ಏನ್ ಮಾಡ್ತೈತಿ ಅಂದ್ರ ಸಸ್ಯದಾಗ ನೀರು ಮತ್ತು ಲವಣವನ್ನ ಸಾಗಾಣಿಕೆ ಮಾಡ್ತೈತಿ. ನೀರು ಮತ್ತು ಲವಣವನ್ನ ಸಸ್ಯಗಳಿಗೆ ಸಾಗಾಣಿಕೆ ಮಾಡೋದು ಅಂಗಾಂಶ ಯಾವ್ದು ಅಂತ ಕೇಳ ಝೈಲಮ್. ಹೌದಾ? ನೆಕ್ಸ್ಟ್ ಇಲ್ಲಿ ನೋಡ್ರಿ, ಈ ಕೊಲಂಕೈಮ ಕೊಲಂಕೈಮ ಏನ್ ಮಾಡ್ತೈತಿ ಅಂದ್ರ ಯಾಂತ್ರಿಕ ಸಸ್ಯಗಳಿಗೆ ಯಾಂತ್ರಿಕ ಆಧಾರವನ್ನ ನೀಡ್ತೈತಿ. ಯಾಂತ್ರಿಕ ಆಧಾರವನ್ನ ಯಾವ್ದು ನೀಡ್ತೈತಿ ಅಂದ್ರ ಕೊಲಂಕೈಮ. ಹೌದಾ? ನೆಕ್ಸ್ಟ್ ಈ ಪೆರಂಕೈಮ ಏನ್ ಮಾಡ್ತೈತಿ ಅಂದ್ರ ಸಸ್ಯಗಳಿಗೆ ಆಧಾರನೂ ನೀಡ್ತೈತಿ, ಸಸ್ಯಗಳಿಗೆ ಆಧಾರ ನೀಡ್ತೈತಿ, ಜೊತೆಗೆ ಆಹಾರ ಸಂಗ್ರಹಣೆಯನ್ನು ಕೂಡ ಮಾಡ್ತೈತಿ. ಸಸ್ಯಗಳಲ್ಲಿ ಆಹಾರ ಸಂಗ್ರಹಣೆ ಮಾಡುವ ಅಂಗಾಂಶ ಯಾವ್ದಂತ ಕೇಳೋಣ, ಪೆರಂಕೈಮ. ನೆಕ್ಸ್ಟ್ ಈ ಸ್ಕ್ಲೇ ಸ್ಕಿರಂಕೈಮ ಇದೇನ್ ಮಾಡ್ತೈತಿ ಅಂದ್ರ ಸಸ್ಯಗಳಿಗೆ ದೃಢತೆ ಕೊಡ್ತೈತಿ, ಜೊತೆಗೆ ದೃಢತೆ ಜೊತೆಗೆ ಸಸ್ಯವನ್ನು ಏನ್ ಮಾಡ್ತೈತಿ, ಗಡುಸಾಗಕ ಸಹಾಯ ಮಾಡ್ತೈತಿ. ಹೌದಾ? ಹಾಗಾದ್ರೆ ಯಾವ್ದು ಸರಳ ಸಂಕೀರ್ಣ ಶಾಶ್ವತ ಅಂಗಾಂಶ ಉದಾ ಯಾವ್ದಂತ ನೋಡಿದ್ರೆ xylem. Option A is the right answer. ಇಲ್ಲಿ ಕೊಲಂಕೈಮ, ಪೆರಂಕೈಮ, ಸ್ಕಿರಂಕೈಮ ಏನ್ ಮಾಡ್ತಾವ ಅಂತಾನೆ ಹೇಳಿದೀನಿ. ಹೌದಾ? ಮುಂದಿನ ಪ್ರಶ್ನೆ ಐವತ್ತೈದನೇ ಪ್ರಶ್ನೆ, ಪರಾವರ್ತಿತ ಚಾಪದಲ್ಲಿ ಸಂದೇಶಗಳು ಸಾಗುವ ಸರಿಯಾದ ಅನುಕ್ರಮಣಿಕೆ ಯಾವುದು ಅಂತ ಕೇಳಿದಾರೆ ಇಲ್ಲಿ. ಇದು ನೋಡ್ರಿ, ಎರಡ್ ಸಾವಿರ ಹದಿನಾಲ್ಕರಾಗೂ ಕೇಳಿದಾರೆ, ಎರಡ್ ಸಾವಿರ ಇಪ್ಪತ್ತ್ ಮೂರಾಗ ಅಂದ್ರೆ ಎರಡ್ ಮೂರ್ ಸತಿ ರಿಪೀಟೆಡ್ ಆದ ಪ್ರಶ್ನೆ ನೋಡ್ರಿ, ಇಂಪಾರ್ಟೆಂಟ್. ಹೌದಾ? ನೆಕ್ಸ್ಟ್ ನೋಡ್ರಿ, ಆಪ್ಷನ್ ಎ ಗ್ರಾಹಕಗಳು, ನೆಕ್ಸ್ಟ್ ಜ್ಞಾನವಾಹಿ ನರಕೋಶ, ಮೆದುಳು ಬಳ್ಳಿ, ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ ಮತ್ತು ಕಾರ್ಯನಿರ್ವಾಹಕ. ಆಪ್ಷನ್ ಬಿ ಗ್ರಾಹಕಗಳು, ಮೆದುಳು ಬಳ್ಳಿ, ಜ್ಞಾನವಾಹಿ ನರಕೋಶ, ಕ್ರಿಯಾವಾಹಿ ನರಕೋಶ, ಸಂಬಂಧ ಕಲ್ಪಿಸುವ ನರಕೋಶ, ಕಾರ್ಯನಿರ್ವಾಹಕ. ಆಪ್ಷನ್ ಸಿ ಗ್ರಾಹಕಗಳು, ಸಂಬಂಧ ಕಲ್ಪಿಸುವ ನರಕೋಶ, ಮೆದುಳು ಬಳ್ಳಿ, ಕ್ರಿಯಾವಾಹಿ ನರಕೋಶ, ಜ್ಞಾನವಾಹಿ ನರಕೋಶ ಮತ್ತು ಕಾರ್ಯನಿರ್ವಾಹಕ. ಆಪ್ಷನ್ ಡಿ ಗ್ರಾಹಕಗಳು, ಕಾರ್ಯನಿರ್ವಾಹಕ, ಜ್ಞಾನವಾಹಿ ನರಕೋಶ, ಮೆದುಳು ಬಳ್ಳಿ, ಸಂಬಂಧ ಕಲ್ಪಿಸುವ ನರಕೋಶ, ಕ್ರಿಯಾವಾಹಿ ನರಕೋಶ. ಹಾಗಾದ ಇದರ ನೋಡ್ರಿ, ಈ ಪರಾವರ್ತಿತ ಚಾಪದಲ್ಲಿ ಸಂದೇಶ ನಮ್ಗೆ ಹೆಂಗ ರವಾನೆ ಯಾಕಂತ ನೋಡೋದಾದ್ರ ಆಪ್ಷನ್ ಎ ನೋಡ್ರಿ, ಗ್ರಾಹಕಗಳು ಅಲ್ಲಿಂದ ಜ್ಞಾನವಾಹಿ ಫಸ್ಟ್ ಗ್ರಾಹಕಗಳು ಏನು ಯಾವ್ದೊಂದು ವಿಷಯ ವಸ್ತುವನ್ನು ಮುಟ್ಟಿದಾಗ ಏನಾಗ್ತದೆ ನಮ್ಗೆ ಅದರ ಶಾಖ ನಮ್ಮ ಕೈಗೆ ಅಂಟ್ಕೋತೈತಿ. ಇದನ್ನ ನಮ್ದು ಗ್ರಾಹಕ ನಮ್ಮ ಗ್ರಾಹಕ ಸೆನ್ಸರ್ ಆಗ್ತದೆ. ಆಮೇಲೆ ಅದು ಅಲ್ಲಿಂದ ಏನಾಗ್ತದೆ, ಜ್ಞಾನವಾಹಿ ನರಕೋಶಕ್ಕೆ ಹೋಗ್ತೈತಿ. ಅಲ್ಲಿಂದ ಏನಾಕೈತಿ ನಮ್ಮ ಮೆದುಳು ಬಳಿಗೆ ಹೋಗ್ತೈತಿ, ಮೆದುಳು ಬಳಿಗೆ ಸಂದೇಶ ರವಾನೆ ಆಕೈತಿ. ಅಲ್ಲಿಂದ ಏನಾಗ್ತದೆ ಮೆದುಳು ಬಳಿಗೆ ಸಂದೇಶ ರವಾನೆ ಆದ ತಕ್ಷಣ ಅದ ಸಂಬಂಧ ಕಲ್ಪಿಸೋ ನರಕೋಶ ಯಾವ್ದೈತಿಲ್ಲ ಅದಕ್ಕೆ ಮೆಸೇಜ್ ಕಳ್ಸಿ ಸಂದೇಶ ರವಾನೆ ಮಾಡಿ ಆಮೇಲೆ ಕ್ರಿಯಾವಾಹಿ ಮೂಲಕ ಏನ್ ಮಾಡ್ತೈತಿ ಅದರ ಕಳಿಸ್ತದೆ. ಆವಾಗ ನಾವೇನ್ ಮಾಡ್ತೀವಿ, ಕ್ರಿಯಾವಾಹಿ ನರಕೋಶದ ಏನ್ ಮಾಡ್ತೀವಿ, ಕಾರ್ಯನಿರ್ವಾಹಕ ಅಂದ್ರೆ ನಮ್ಮ ಕೈಗಳಿಗೆ ಹೇಳ್ತೀವಿ. ಕೈ ಹೇಳಿದಾಗ ಏನ್ ಮಾಡ್ತೀವಿ, ಅಲ್ಲಿ ಒಂದ್ ಯಾವ್ದೊಂದು ಬಿಸಿಯಾದ ವಸ್ತುಗಳನ್ನ ನಾವೇನ್ ಮಾಡ್ತೀವಿ, ಮುಟ್ಟುವಾಗ ಮುಟ್ಟಿದಾಗ ಶಾಗಿದ ಆಕೈತ್ಲ, ಸುಡ್ತೈತ್ಲ, ಆವಾಗ ಏನ್ ಮಾಡ್ತೀವಿ ನಾವು ಪಟ್ನ ಕೈಯನ್ನ ಏನ್ ಮಾಡ್ತೀವಿ, ಹಿಂದೆ ತೆಗೆದುಕೊಳ್ತೀವಿ. ಹಾಗಾದ್ರೆ option A is a right answer. First ಗ್ರಾಹಕಗಳು ಬರ್ತಾವ, ಆದಂತಹ ಜ್ಞಾನವಾಹಿ ನರಕೋಶ, ಆ ನಂತರ ಮೆದುಳು ಬಳ್ಳಿ, ಆಮೇಲೆ ಸಂಬಂಧ ಕಲ್ಪಿಸುವ ನರಕೋಶ, ಆಮೇಲೆ ಕ್ರಿಯಾವಾಹಿ ನರಕೋಶ, ಆಮೇಲೆ ಕಾರ್ಯನಿರ್ವಾಹಕ ಬರ್ತೈತಿ. ಹೌದಾ? ಹಾಗಾದ್ರೆ option A is a right answer. ಮುಂದಿನ ಪ್ರಶ್ನೆ ಐವತ್ತಾರನೇ ಪ್ರಶ್ನೆ ನೋಡಿ, ವಾಹನಗಳ ಹಿನ್ನೋಟ ದರ್ಪಣಗಳಲ್ಲಿ ಸಮತಲ ದರ್ಪಣದ ಬದಲಿಗೆ ಪೀನ ದರ್ಪಣಗಳನ್ನು ಬಳಸುವ ಕಾರಣ ಬಳಸಲು ಕಾರಣ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿದಂತ ಪ್ರಶ್ನೆ ನೋಡಿದ್ದು. ಸಾಮಾನ್ಯವಾಗಿ ವಾಹನಗಳ ಹಿನ್ನೋಟ ವಾಹನದಾಗ ಸೈಡ್ ಮಿರರ್ ಬಳಕೆ ಮಾಡ್ತಾರೆ ನೋಡ್ರಿ. ಅಲ್ಲಿ ಏನ್ ಮಾಡ್ತಾರ, ಸಮತಲ ದರ್ಪಣದ ಬದಲಿಗೆ ಈಗ ಏನ್ ಮಾಡ್ತಾರೆ, ಇತ್ತೀಚೆಗೆ ಪೀನ ದರ್ಪಣಗಳನ್ನು ಬಳಸತ್ತಾರ ಅಂತ ಹೇಳಿದಾರೆ. ಅದಕ್ಕೆ ಕಾರಣ ಏನಂತ ನೋಡಿದ್ರ ನೋಡ್ರಿ, ಆಪ್ಷನ್ ಎ ಪ್ರತಿಬಿಂಬಗಳು ಮಿಥ್ಯ ಮತ್ತು ನೇರವಾಗಿರುತ್ತದೆ, ಆಪ್ಷನ್ ಬಿ ದೃಷ್ಟಿ ಕ್ಷೇತ್ರ ಬಹಳ ಅಧಿಕವಾಗಿರುತ್ತದೆ, ಆಪ್ಷನ್ ಸಿ ಪ್ರತಿಬಿಂಬಗಳ ಗಾತ್ರ ದೊಡ್ಡದಾಗಿರುತ್ತದೆ, ಆಪ್ಷನ್ ಡಿ ಪ್ರತಿಬಿಂಬಗಳು ಸತ್ಯ ಮತ್ತು ನೇರವಾಗಿರ್ತವೆ. ಇಲ್ಲಿ ಏನಾಕತಿ ಅಂದ್ರ ಪೀನ ದರ್ಪಣಗಳು ಬಳಸೋದು ಏನಾಕತಿ, ಆ ಹಿಂದೆ ಬರುವಂತ ವಾಹನಗಳ ಅಧಿಕ ಕ್ಷೇತ್ರವನ್ನ, ವಿಶಾಲ ಕ್ಷೇತ್ರವನ್ನ ಅದಾಗ ಏನ್ ಮಾಡ್ತೀವಿ, ನಮ್ಮ ವಾಹಕ ಯಾರ ವಾಹನ ಸವಾರರಿಗೆ ಸರಳವಾಗಿ ಗುರ್ತಾಗಕ್ಕೆ ಏನ್ ಮಾಡ್ತೀವಿ, ಅಲ್ಲಿ ಪೀನ ದರ್ಪಣ ಬಳಸ್ತಾರ. ಹಾಗಾದ್ರ option B is right answer. ದೃಷ್ಟಿ ಕ್ಷೇತ್ರವು ಬಹಳ ಅಧಿಕವಾಗಿರ್ತದೆ, ಹಾಗಾಗಿ ಸಮತಲ ದರ್ಪಣದ ಬದಲಿಗೆ ಏನ್ ಮಾಡ್ತಾರ, ಪೀನ ದರ್ಪಣಗಳನ್ನ ಬಳಕೆ ಮಾಡತ್ತಾರ. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ಐವತ್ತೇಳನೇ ಪ್ರಶ್ನೆ, ನೀರಿನ ಗಡಸುತನಕ್ಕೆ ಕಾರಣವಾದ ಲವಣಗಳು ಯಾವುವು? ಹಾಗಾದ್ರೆ ಇಲ್ಲಿ ಸಾಮಾನ್ಯವಾಗಿ ನೀರಿನಾಗ ಎರಡು ವಿಧ ಬರ್ತಾವ, ಮೆದು ಮೆದು ನೀರು ಮತ್ತ ಗಡಸು ನೀರು ಅಂತ ಅಂತ ಬರ್ತಾವ. ಮೆದು ನೀರಂದ್ರ ಸಾಮಾನ್ಯವಾಗಿ ಯಾ ನೀರು ಸಾಬೂನಿನೊಂದಿಗೆ ನೊರೆಯನ್ನು ಉತ್ಪಾದನೆ ಮಾಡ್ತಿಲ್ಲ ಅಂತ ನೀರನ್ನ ನಾವ್ ಏನಂತೀವಿ, ಮೆದು ನೀರು ಅಂತೀವಿ. ಯಾ ನೀರು ಸಾಬೂನಿನ ಜೊತೆ ಉಜ್ಜಿದಾಗನು ನೊರೆಯನ್ನು ಕೊಡುದಿಲ್ಲ ಅಂತ ನೀರನ್ನ ಗಡಸು ನೀರು ಅಂತೀವಿ. ಹಾಗಾದ್ರೆ ಇಲ್ಲಿ ನೀರನ್ನ ಗಡಸುತನಕ್ಕೆ ಕಾರಣವಾದ ಲವಣಗಳು ಯಾವ್ಯಾವ ಅಂತ ನೋಡಿದಾರ, ಆಪ್ಷನ್ ಎ ಮ್ಯಾಗ್ನೇಷಿಯಂ ಬೈಕಾರ್ಬೋನೇಟ್ ಮತ್ತು calcium bicarbonate, option B calcium sulphate ಮತ್ತು calcium chloride, option C magnesium sulphate ಮತ್ತು ಮ್ಯಾಗ್ನೇಷಿಯಂ ಕ್ಲೋರೈಡ್, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಇಲ್ಲಿ ನೀರಿನ ಗಡಸುತನಕ್ಕೆ ಕಾರಣವಾದ ಲವಣಗಳು ಯಾವ ಅಂತ ನೋಡಿದ್ರೆ ಆಪ್ಷನ್ ಡಿ ಮೇಲಿನ ಎಲ್ಲವೂ ಕೂಡ ನೀರಿನ ಗಡಸುತನಕ್ಕ ಕಾರಣವಾದ ಲವಣಗಳು ಅಂತ ಹೇಳ್ಬೋದು. ಅದ್ರ ಜೊತೆಗೆ ನೀರಿನ ಗಡಸುತನದಾಗ ಏನಾಗ್ತದ, ಮತ್ತ ಗಡಸು ನೀರದಾಗ ಮತ್ತೆ ಎರಡು ವಿಧ ಬರ್ತಾವ, ಶಾ ತಾತ್ಕಾಲಿಕ ಗಡಸು ಗಡಸುತನ ಮತ್ತ ಶಾಶ್ವತ ಗಡಸುತನ ನೀರು ಅಂತ ಬರ್ತಾವ. ಹೌದಾ? ಹಾಗಾದ್ರೆ ಮೆಗ್ನೀಷಿಯಂ ಬೈಕಾರ್ಬೋನೇಟ್ ಮತ್ತು ಕ್ಯಾಲ್ಸಿಯಂ ಬೈಕಾರ್ಬೋನೇಟ್ ಅನ್ನೋದ ಇದು ತಾತ್ಕಾಲಿಕ ತಾತ್ಕಾಲಿಕ ಗಡಸುತನ ಅಂತ ಹೇಳ್ಬೋದು, ಗಡಸುತನ ಅಂತ ಹೇಳ್ಬೋದು. ಹಾಗಾದ್ರ ಕ್ಯಾಲ್ಸಿಯಂ ಸಲ್ಫೇಟ್ ಮತ್ತು ಕ್ಯಾಲ್ಸಿಯಂ ಕ್ಲೋರೈಡ್, ಮ್ಯಾಗ್ನೀಷಿಯಂ ಸಲ್ಫೇಟ್ ಮತ್ತು ಮ್ಯಾಗ್ನೀಷಿಯಂ ಕ್ಲೋರೈಡ್ ಶಾಶ್ವತ ಶಾಶ್ವತ ಗಡಸುತನ ಅಂತ ಹೇಳ್ಬೋದು. ಸಾರಿ ಸಾರಿ ಗಡಸು ಗಡಸುತನ ಅಂತ ಹೇಳ್ಬೋದು. ಹಾಗಾದ್ರೆ ನೀರಿನ ಗಡಸುತನ ಕಾರಣವಾದ ಇಷ್ಟು ಲವಣಗಳು ಯಾವ್ಯಾವ? Magnesium bicarbonate, calcium bicarbonate, calcium sulphate, magnesium sulphate, calcium chloride, magnesium chloride. Option D is a right answer. ಮುಂದಿನ ಪ್ರಶ್ನೆ, ಬಟಾಣಿಯ ವೈಜ್ಞಾನಿಕ ಹೆಸರೇನು? Option A Cocos nucifera, option B Pisum sativum, option C Oryza sativa, option D Homo sapiens. ಹಾಗಾದ್ರೆ ಬಟಾಣಿದ ವಟಾಣಿದ ವೈಜ್ಞಾನಿಕ ಹೆಸರು ಯಾವ್ದಂತ ನೋಡೋದ್ರ ಆಪ್ಷನ್ ಬಿ ಪೈಸಮ್ ಸಟೈವಮ್.
Option B is the right answer. ಹಾಗಾದ್ರೆ ಕ್ಯಾಕಸ್ ನ್ಯೂಸಿಪೇರಾ ಇವೆಲ್ಲ ಉಳಿದ ಯಾವ್ಯಾವ ಇದ್ರ ವೈಜ್ಞಾನಿಕ ಹೆಸರು ಯಾವ್ಯಾದ್ರ ವೈಜ್ಞಾನಿಕ ಹೆಸರು ಅಂತ ನೋಡೋದ, ಕ್ಯಾಕಸ್ ನ್ಯೂಸಿಪೇರಾ ಅನ್ನೋದು ತೆಂಗಿನಕಾಯಿ, ತೆಂಗಿನಕಾಯಿಯ ವೈಜ್ಞಾನಿಕ ಹೆಸರೇನು ಕೇಳ್ಬೋದು, ಕ್ಯಾಕಸ್ ನ್ಯೂಸಿಪೇರಾ. ಹೌದಾ? ಒರೈವಾ ಸಟೈವಾ ಇದು ಭತ್ತದ ನೋಡ್ರಿ, ಭತ್ತದ ವೈಜ್ಞಾನಿಕ ಹೆಸರು ಯಾವ್ದು ಅಂತ ಕೇಳ್ಬೋದು. ಹೋಮೋಸೆಪಿಯನ್ಸ್, ಹೋಮೋಸೆಪಿಯನ್ಸ್ ಮನುಷ್ಯನ ಮನುಷ್ಯನ ವೈಜ್ಞಾನಿಕ ಹೆಸರು ಯಾವ್ದು? ಹೋಮೋಸೆಪಿಯನ್ಸ್. ಹಾಗಾದ್ರೆ ಬಟಾಣಿ ವೈಜ್ಞಾನಿಕ ಹೆಸರು ಯಾವುದು? Pisum sativum. Option B is the right answer. ಮುಂದಿನ ಪ್ರಶ್ನೆ ನೋಡಿ, ಐವತ್ತೊಂಬತ್ತನೇ ಪ್ರಶ್ನೆ, ಲಿಟ್ಮಸ್ ಕಾಗದವನ್ನು ಆಮ್ಲದಲ್ಲಿ ಹಾಕಿದ್ರೆ ಅದು ಈ ಬಣ್ಣಕ್ಕೆ ತಿರುಗುತ್ತದೆ. ಲಿಟ್ಮಸ್ ಕಾಗದವನ್ನು ಆಮ್ಲದಾಗ ಹಾಕಿದ ಯಾವ ಬಣ್ಣಕ್ಕೆ ಬದಲಾಕೈತೆ ಅಂತ ಕೇಳಿದಾರೆ. ಆಪ್ಷನ್ ಎ ನೀಲಿ, ಆಪ್ಷನ್ ಬಿ ಹಸಿರು, ಆಪ್ಷನ್ ಸಿ ಕೆಂಪು, ಆಪ್ಷನ್ ಡಿ ಕಪ್ಪು. ಹಾಗಾದ್ರೆ ಐವತ್ತೊಂಬತ್ತನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಸಿ ಕೆಂಪು. ಹೌದಾ? ಇಲ್ಲಿ ನೋಡ್ರಿ, ಆಸಿಡ್ ಆಸಿಡ್ ಮತ್ತು ಬೇಸ್, ಆಮ್ಲ ಮತ್ತು ಪ್ರತ್ಯಾಮ್ಲ ಅಂತೀವಿ. ಹೌದಾ? ಇಲ್ಲಿ ನೋಡ್ರಿ, ಆಸಿಡ್ದಾಗ ಇಲ್ಲಿ ಏನಾಕತಿ, ಬ್ಲೂ ಇದ್ದದ ಬ್ಲೂ ಇದ್ದದ ಏನಾಕತಿ, ಬ್ಲೂ ಇದ್ದದ ಚೇಂಜ್ ಆಗಿರ್ತೈತಿ, ರೆಡ್ ಆಕತಿ. ಲಿಟ್ಮಸ್ ಕಾಗದವನ್ನ ನಾವೇನ್ ಮಾಡ್ತೀವಿ, ಆಮ್ ಆಮ್ಲದಾಗ ಹಾಕಿದಾಗ ಬ್ಲೂ ಇದ್ದದ ಏನ್ ಮಾಡ್ತೈತಿ, ರೆಡ್ ಆಕತಿ. ಅದ ಬೇಸ್ದಾಗ ಪ್ರತ್ಯಾಮ್ಲದಾಗ ಏನಾಕತಿ ಅಂದ್ರ ರೆಡ್, ಪ್ರತ್ಯಾಮ್ಲದಾಗ ನಾವು ಲಿಟ್ಮಸ್ ಕಾಗದ ಎದ್ದಿದ್ವು ಅಂದ್ರ ರೆಡ್ ಇದ್ದದ ಏನಾಕತಿ, ಬ್ಲೂ ಆಗಿ ಬದಲಾಗ್ತೈತಿ. ಇಂಪಾರ್ಟೆಂಟ್ ನೋಡ್ರಿ. ಹೌದಾ? ಹಾಗಾದ್ರೆ ಲಿಟ್ಮಸ್ ಕಾಗದನ ಆಮ್ಲದಲ್ಲಿ ಹಾಕಿದ್ರೆ ಏನಾಕತಿ, ರೆಡ್ ಆಗ್ತೈತಿ. ಅದ ಬೇಸ ಬೇಸ್ದಾಗ ಅಂದ್ರ ಪ್ರತ್ಯಾಮ್ಲದಾಗ ಹಾಕಿದ್ರ ಬ್ಲೂ ಆಕತಿ. ಇಲ್ಲಿ option C is a right answer, ಕೆಂಪು. ಮುಂದಿನ ಪ್ರಶ್ನೆ ಅರವತ್ತನೇ ಪ್ರಶ್ನೆ, ಗಾಳಿಯ ವೇಗ ಮತ್ತು ಅದರ ದಿಕ್ಕನ್ನು ಅಳೆಯಲು ಬಳಸುವ ಸಾಧನ ಯಾವುದು ಕೇಳಿದಾರೆ. Option A fathometer, option B galvanometer, option C anemometer, option D altimeter. ಹಾಗಾದ್ರೆ ಅರವತ್ತನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಸಿ ಅನಿಮೋಮೀಟರ್. ಗಾಳಿಯ ವೇಗ ಮತ್ತು ಅದರ ದಿಕ್ಕನ್ನು ಅಳೆಯಲು ಬಳಸುವಂತ ಸಾಧನ ಯಾವುದಂದ್ರೆ ಅನಿಮೋಮೀಟರ್. ಈ ಪ್ಯಾತ್ ಪ್ಯಾಥೋಮೀಟರ್ ಎದಕ್ಕೆ ಬಳಕೆ ಮಾಡ್ತೀವಿ ಅಂತ ನೋಡಿದ್ರೆ, ಪ್ಯಾಥೋಮೀಟರ್ ನೀರಿನ ಆಳ ನೋಡ್ರಿ, ನೀರಿನ ಆಳ ಅಥವಾ ಸಾಗರಗಳನ್ನ ಆಳವನ್ನ ನೋಡಕ್ ನಾವು ನೋಡ್ತೀವಿ ಪ್ಯಾಥೋಮೀಟರ್ನ ಬಳಕೆ ಮಾಡ್ತೀವಿ. ಗ್ಯಾಲ್ವನೋಮೀಟರ್ ನಾವು ಎದಕ್ಕೆ ಬಳಕೆ ಮಾಡ್ತೀವಿ ಅಂತ ನೋಡಿದ್ರೆ ವಿದ್ಯುತ್ ಪ್ರವಾಹವನ್ನ ಅಳತೆ ಮಾಡಕ, ವಿದ್ಯುತ್ ಪ್ರವಾಹವನ್ನ ಅಳತೆ ಮಾಡಕ್ ನಾವೇನ್ ಮಾಡ್ತೀವಿ, ಗ್ಯಾಲ್ವನೋಮೀಟರ್ನ ಬಳಕೆ ಮಾಡ್ತೀವಿ. ಅಲ್ಟಿಮೀಟರ್ ನಾವ್ ಎದಕ್ಕೆ ಬಳಕೆ ಮಾಡ್ತೀವಿ ಅಂತ ನೋಡೋದಾದ್ರ ವಿಮಾನ ಸಂಚಾರದಲ್ಲಿ ಭೂಮಿಯಿಂದ ವಿಮಾನ ಸಂಚಾರದಲ್ಲಿ ಭೂಮಿ ಭೂಮಿಯಿಂದ ವಿಮಾನದ ದೂರವನ್ನ, ಈ ಭೂಮಿಯಿಂದ ಎಷ್ಟು ದೂರ ವಿಮಾನ ಹೋಗಿತ್ತಂತ ಅಳತೆ ಮಾಡಕ್ ನಾವೇನ್ ಮಾಡ್ತೀವಿ, ವಿಮಾನದ ದೂರ ಅಳತೆ ಮಾಡಕ್ ಅಲ್ಟಿಮೀಟರ್ನ ಬಳಕೆ ಮಾಡ್ತೀವಿ. ಹಾಗಾದ್ರೆ ಗಾಳಿಯ ವೇಗ ಮತ್ತು ಅದರ ದಿಕ್ಕನ್ನು ಬಳ ದಿಕ್ಕನ್ನು ಅಳೆಯಲು ಬಳಸುವ ಸಾಧನ ಯಾವುದು ಅಂತ ನೋಡಿದ್ರ ಆಪ್ಷನ್ ಸಿ ಅನಿಮೋಮೀಟರ್ ಅಂತ ಹೇಳ್ಬೋದು. ಅರವತ್ತೊಂದನೇ ಪ್ರಶ್ನೆ, ಹಿತ್ತಾಳೆಯ ಮಿಶ್ರಲೋಹಗಳು ಯಾವುವು? ಆಪ್ಷನ್ ಎ ತಾಮ್ರ ಮತ್ತು ತವರ, ಆಪ್ಷನ್ ಬಿ ತಾಮ್ರ ತವರ ಸತು, ಆಪ್ಷನ್ ಸಿ ತಾಮ್ರ ಸತು ನಿಕೆಲ್, ಆಪ್ಷನ್ ಡಿ ತಾಮ್ರ ಮತ್ತು ಸತು. ಹಾಗಾದ್ರೆ ಹಿತ್ತಾಳೆಯ ಮಿಶ್ರಲೋಹಗಳು ಯಾವ ಅಂತ ನೋಡಿದ್ರ ಆಪ್ಷನ್ ಡಿ ತಾಮ್ರ ಮತ್ತು ಸತ ಸತು ಸಾರಿ. ಹಾಗಾದ್ರೆ ಈ ತಾಮ್ರ ಮತ್ತು ತವರ ಎದರ ಮಿಶ್ರಲೋಹ ಅಂತ ನೋಡೋದಾದ್ರೆ ಕಂಚು, ಕಂಚುದ ಮಿಶ್ರಲೋಹ ಯಾವ್ದಂತ ಮುಂಬರುವ ಎಕ್ಸಾಮ್ ಕೇಳ್ಬೋದು. ತಾಮ್ರ ಮತ್ತು ತವರ, ತಾಮ್ರ ತವರ ಮತ್ತು ಸತು ಇದು ಎದ್ರದ ಮಿಶ್ರಲೋಹ ಅಂತ ಕೇಳಿದ್ರ ಗನ್ ಮೆಟಲ್ ನೋಡ್ರಿ, ಗನ್ ಮೆಟಲ್ ತಾಮ್ರ ತವರ ಮತ್ತು ಸತು ಮಿಶ್ರಲೋಹ. ಹೌದಾ?
ನೆಕ್ಸ್ಟ್ ತಾಮ್ರ, ಸತು, ನಿಕೆಲ್ ಇದು ಎದ್ರ ಮಿಶ್ರಲೋಹ ಅಂದ್ರ German silver, German silver sorry German nickel, German silver, German nickel, German nickel ಅಥವಾ ಜರ್ಮನ್, ಒಂದು ನಿಮಿಷ, ಜರ್ಮನ್ ಸಿಲ್ವರ್ ಅಂತ ಹೇಳ್ಬೋದು. ಹೌದಾ? ಹಾಗಾದ್ರೆ ಈ ತಾಮ್ರ ಮತ್ತು ಸತು ಇದ ಹಿತ್ತಾಳೆ, ಹಿತ್ತಾಳೆಯ ಮಿಶ್ರಲೋಹ. ಇವೆಲ್ಲ ಕೂಡ ನೋಡ್ರಿ, ಇವೆಲ್ಲ ಇವೆಲ್ಲ ಎದ್ರ ಮಿಶ್ರಲೋಹ ಅಂತ ನೋಡಿದ್ರ ತಾಮ್ರದ ನೋಡ್ರಿ, ತಾಮ್ರದ, ಯಾಕಂದ್ರ ತಾಮ್ರ ಎಲ್ಲದ್ರಾಗ ಇರ್ತದಲ್ಲ, ಹಾಗಾಗಿ ತಾಮ್ರದ ಹಿತ್ತಾಳೆ ಮಿಶ್ರಲೋಹ ಯಾವ್ದ? ತಾಮ್ರ ಮತ್ತು ಸತು. ಇದೆಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡೇನಿ. ಮುಂದಿನ ಪ್ರಶ್ನೆ ಅರವತ್ತೆರಡನೇ ಪ್ರಶ್ನೆ ನೋಡ್ರಿ, ಕಡಲ್ ಗಾಳಿ ಎಂದರೆ? ಆಪ್ಷನ್ ಎ ಸಮುದ್ರದ ಮೇಲಿನ ಗಾಳಿ, ಆಪ್ಷನ್ ಬಿ ಸಮುದ್ರದಿಂದ ಭೂಮಿಯ ಕಡೆ ಬೀಸುವ ಗಾಳಿ, ಆಪ್ಷನ್ ಸಿ ಭೂಮಿಯಿಂದ ಸಮುದ್ರದ ಕಡೆಗೆ ಬೀಸುವ ಗಾಳಿ, ಆಪ್ಷನ್ ಡಿ ಭೂಮಿಯ ಮೇಲಿನ ಗಾಳಿ. ಹಾಗಾದ್ರೆ ಕಡಲ್ ಗಾಳಿ ಅಂದ್ರ ಸಮುದ್ರದಿಂದ ಭೂಮಿಯ ಕಡೆಗೆ ಬೀಸುವ ಗಾಳಿನ ನಾವೇನಂತೀವಿ? ಆಪ್ಷನ್ ಕಡಲ್ ಗಾಳಿ ಅಂತೀವಿ. ಹೌದಾ? Option B is a right answer. ಹಾಗಾದ್ರ ಭೂಮಿಯಿಂದ ಸಮುದ್ರದ ಕಡೆಗೆ, ಈ ಕ ಸಮುದ್ರದಿಂದ ಭೂಮಿ ಕಡೆ ಬೀಸುವ ಗಾಳಿಯನ್ನ ನಾವೇನಂತೀವಿ? ಇದು ಸಮುದ್ರ, ಇದು ನಮ್ಮದು ಭೂಮಿ. ಹೌದಾ? ಇದು ಭೂಮಿ ಐತಿ. ಈ ಸಮುದ್ರದಿಂದ ಭೂಮಿ ಕಡೆ ಬೀಸುವ ಗಾಳಿಯನ್ನ ನಾವು ಕಡಲ್ ಗಾಳಿ ಅಂತೀವಿ. ಅದ ಭೂಮಿಯಿಂದ ಸಮುದ್ರದ ಕಡೆಗೆ ಬೀಸುವ ಗಾಳಿಯನ್ನ ನೆಲಗಾಳಿ ಅಂತ ಹೇಳ್ತೀವಿ. ಹೌದಾ? ಹಾಗಾದ್ರೆ ಅರವತ್ತೆರಡನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಮುದ್ರದಿಂದ ಭೂಮಿ ಕಡೆ ಬೀಸುವ ಗಾಳಿಯನ್ನ ನಾವಂತೀವಿ ಕಡಲ್ ಗಾಳಿ ಅಂತೀವಿ. ಅರವತ್ಮೂರನೇ ಪ್ರಶ್ನೆ, ಅಮೀಬಾದಲ್ಲಿ ಚಲನೆ ಮತ್ತು ಆಹಾರ ಹಿಡಿಯಲು ಸಹಾಯಕವಾಗುವ ಭಾಗ. ಇದು ಈ ಎಕ್ಸಾಮ್ದಾಗ ಆಲ್ರೆಡಿ ಕೇಳಿದ ನೋಡ್ರಿ, ಈಗಾಗಲೇ ಕೇಳಿದ ರಿಪೀಟೆಡ್ ಪ್ರಶ್ನೆ ಇದು. ಆಪ್ಷನ್ ಎ ಮಿಥ್ಯಾಪಾದ, ಆಪ್ಷನ್ ಬಿ ರಸದಾನಿ, option C ribosome, option D mitochondria. ಹಾಗಾದ್ರೆ ಅಮೀಬಾದಲ್ಲಿ ಚಲನೆ ಮತ್ತು ಆಹಾರ ಹಿಡಿಯಕ್ಕೆ ನಮ್ಗೆ ಯಾವ ಆಹಾರದ ಅಮೀಬಾದಲ್ಲಿ ಆಹಾರ ಮತ್ತು ಚಲನೆ ಸಾರಿ ಅಲ್ಲಿ ಅಮೀಬಾದಲ್ಲಿ ಚಲನೆ ಮತ್ತು ಆಹಾರವನ್ನು ಹಿಡಿಯಲು ಸಹಾಯಕವಾಗುವ ಅಂಗ ಯಾವ್ದು ಅಂತ ನೋಡಿದ್ರೆ ಆಪ್ಷನ್ ಎ ಮಿಥ್ಯಾಪಾದ. ಹಾಗಾದ್ರೆ ರಸದಾನಿ ಏನ್ ಮಾಡ್ತೀನಿ ಅಂದ್ರೆ ಆಹಾರ ಸಂಗ್ರಹಣೆ ಮಾಡ್ತೀನಿ. ಅಮೀಬಾದಾಗ ಆಹಾರ ಸಂಗ್ರಹಣೆ ಎಲ್ಲಿ ಆಕತಿ ಅಂದ್ರ ರಸದಾನಿದಾಗ ಆಕೈತಿ. ಹೌದಾ? ರೈಬೋಸೋಮ್ ಅನ್ನೋದೇನು? ಪ್ರೋಟೀನ್ ಕಾರ್ಖಾನೆ, ಪ್ರೋಟೀನ್ ಕಾರ್ಖಾನೆ. ನೆಕ್ಸ್ಟ್ ಮೈಟೋಕಾಂಡ್ರಿಯಾದ ಶಕ್ತಿ ಉತ್ಪಾದನಾ ಕೇಂದ್ರ, ನಮ್ ನಮ್ಮ ದೇಹದ ಶಕ್ತಿ ಉತ್ಪಾದನಾ ಕೇಂದ್ರ ಅಂತ ಹೇಳ್ಬೋದು. ಹೌದಾ? ಉತ್ಪಾದನಾ ಕೇಂದ್ರ ಸಾರಿ ಶಕ್ತಿ ಉತ್ಪಾದನಾ ಕೇಂದ್ರ ಯಾವ್ದು? ಮೈಟೋಕಾಂಡ್ರಿಯಾ. ಅರವತ್ಮೂರನೇ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ ಎ ಮಿಥ್ಯಾಪಾದ. ಅರವತ್ನಾಲ್ಕನೇ ಪ್ರಶ್ನೆ ನೋಡ್ರಿ, ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ ಯಾವುದು? Option A motor, option B ದ್ಯುತಿಕೋಶ, option C ಶುಷ್ಕಕೋಶ, option D dynamo. ಯಾಂತ್ರಿಕ ಶಕ್ತಿಯನ್ನ ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ ಯಾವ್ದಂತ ನೋಡಿದ್ರೆ option D dynamo. Option D is the right answer. ಹಾಗಾದ್ರೆ ಮೋಟಾರ್ ಏನ್ ಮಾಡ್ತೈತಿ ಅಂದ್ರ ವಿದ್ಯುತ್ ಶಕ್ತಿಯನ್ನ ಏನ್ ಮಾಡ್ತೈತಿ? ಯಾಂತ್ರಿಕ ಶಕ್ತಿಯಾಗಿ ಬಳಕೆ ಮಾಡ್ತೈತಿ, ಸಾರಿ ಪರಿವರ್ತನೆ ಮಾಡ್ತೈತಿ ವಿದ್ಯುತ್ ಶಕ್ತಿಯನ್ನ ಯಾಂತ್ರಿಕ ಶಕ್ತಿ.
ಯಾಂತ್ರಿಕ ಶಕ್ತಿ. ದ್ಯುತಿಕೋಶ ಏನ್ ಮಾಡ್ತೈತಿ ಅಂತಂದ್ರ ನೋಡಿದ್ರ ಬೆಳಕಿನ ಶಕ್ತಿಯನ್ನ ವಿದ್ಯುತ್ ಶಕ್ತಿ, ಬೆಳಕಿನ ಬೆಳಕಿನ ಶಕ್ತಿಯನ್ನ ವಿದ್ಯುತ್ ಶಕ್ತಿಯನ್ನಾಗಿ ಏನ್ ಮಾಡ್ತೈತಿ? ಪರಿವರ್ತನೆ ಮಾಡ್ತೈತಿ ವಿದ್ಯುತ್ ಶಕ್ತಿ. ಈ ಶುಷ್ಕ ಕೋಶ ಏನ್ ಮಾಡ್ತೈತಿ ಅಂತ ನೋಡೋದಾದ್ರ ರಾಸಾಯನಿಕ ಶಕ್ತಿಯನ್ನ ವಿದ್ಯುತ್ ಶಕ್ತಿಯನ್ನಾಗಿ ಬದಲಾವಣೆ ಮಾಡ್ತೈತಿ ನೋಡ್ರಿ. ರಾಸಾಯನಿಕ ಶಕ್ತಿ ರಾಸಾಯನಿಕ ಶಕ್ತಿಯನ್ನ ವಿದ್ಯುತ್ ಶಕ್ತಿಯಾಗಿ ಪರಿವರ್ತನೆ ಮಾಡ್ತೈತಿ. ಯಾವ್ದಂದ್ರ ಶುಷ್ಕ ಕೋಶ. ಎಕ್ಸಾಮ್ ಕೇಳ್ಬೋದ್ರಿ ಮುಂಬರುವ ಎಕ್ಸಾಮ್ ಅಲ್ಲಿ. ಡೈನಮೋ ಏನ್ ಮಾಡ್ತೈತಿ? ಯಾಂತ್ರಿಕ ಶಕ್ತಿಯನ್ನ ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸ್ತೈತಿ. ಅರವತ್ತೈದನೇ ಪ್ರಶ್ನೆ, ವಿದ್ಯುತ್ ಪ್ರವಾಹದ ಎಸ್ ಐ ಮಾನ. ಇದು ಎರಡ್ ಸಾವಿರದ ಇಪ್ಪತ್ತೆರಡು ಜಿ ಪಿ ಟಿಯಲ್ಲಿ ಕೇಳಿದಂತ ಪ್ರಶ್ನೆ ನೋಡ್ರಿ. Option A ampere, option B hertz, option C ohm, option D volt. ವಿದ್ಯುತ್ ಪ್ರವಾಹದ ಎಸ್ ಐ ಮಾನ ಯಾವ್ದಂತ ನೋಡಿದ್ರೆ ಆಪ್ಷನ್ ಸಿ ಓಮ್. ಹಾಗಾದ್ರೆ ಅಂಪಿಯರ್ ಅನ್ನೋದ ವಿದ್ಯುತ್ ಕರೆಂಟದ ಎಸ್ ಐ ಮಾನ ಅಂತ ಹೇಳ್ಬೋದು. ನೆಕ್ಸ್ಟ್ ಹರ್ಟ್ಸ್ ಅನ್ನೋದ ಆವೃತ್ತಿ ನೋಡ್ರಿ, ಫ್ರೀಕ್ವೆನ್ಸಿ ಆವೃತ್ತಿದ ಎಸ್ ಐ ಮಾನ ಹರ್ಟ್ಸ್. ಓಮ್ ಅನ್ನೋದ ವಿದ್ಯುತ್ ಪ್ರವಾಹ, ಸಾರಿ ವಿದ್ಯುತ್ ಪ್ರವಾಹ, ವೋಲ್ಟ್, ಸಾರಿ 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 ಒಂದು ನಿಮಿಷ, ಓಮ್ ಅಲ್ಲಿದ ಓಮ್ ಅನ್ನು ಇದರ ವೋಲ್ಟ್ ವಿದ್ಯುತ್ ಪ್ರವಾಹ, ವಿದ್ಯುತ್ ಪ್ರವಾಹ, ವಿದ್ಯುತ್ ರೋಧದ ಹ್ಮ್ ವೋಲ್ಟ ಇದು ವಿಭವಾಂತರ, ವಿಭವಾಂತರ, ವಿಭವಾಂತರ ಮತ್ತು ವಿದ್ಯುತ್ ಪ್ರವಾಹ, ವಿದ್ಯುತ್ ಪ್ರವಾಹ. ಓಮ್ ಅನ್ನೋದ ವಿದ್ಯುತ್ ರೋಧದ, ವಿದ್ಯುತ್ ರೋಧ. ಹಾಗಾದ್ರೆ ವಿದ್ಯುತ್ ಪ್ರವಾಹದ ಎಸ್ ಐ ಮಾನ ವೋಲ್ಟ್. ಹೌದಾ? ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಇಪ್ಪತ್ತು ಪ್ರಶ್ನೆನ ಡಿಸ್ಕಸ್ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಅನಿಸಿದ್ರೆ ಲೈಕ್ ಮಾಡಿ. ಸಾಧ್ಯವಾದಷ್ಟು ಯಾರೆಲ್ಲ G P T, T E T, H S R prepare ಆಗ್ತೀರಾ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.